Welcome back to my channel. ಸ್ನೇಹಿತರೆ, ಎಲ್ರಿಗೂ ಅಷ್ಟೇ ಪರಿಹಾರ ಶಾಸ್ತ್ರಗಳಲ್ಲಿ ಒಂದೊಂದು ಕಷ್ಟಕ್ಕೂ ಒಂದೊಂದು ಪರಿಹಾರ ಅಂತ ಇದ್ದೇ ಇದೆ. ಅದಕ್ಕೆ ಸರಳ ವಿಧಾನದಲ್ಲೇ ನಾವು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ನಮಗೆ ಹಣಕಾಸಿನ ಸಮಸ್ಯೆ, ಮನೆಯಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ. ಈ ಸಂಬಳ ಅನ್ನೋದು ನಾವು ತಿಂಗಳು ಪೂರ್ತಿ ಕಾದ್ಕೊಂಡಿರ್ತೀವಿ. ಆ ತಿಂಗಳಲ್ಲಿ ಒಂದಿನ ಯಾವ ಥರ ಬಂದು ಹೋಗುತ್ತೋ ಅದನ್ನು ಒಂದಕ್ಕೆ ಹಾಕಿದ್ರೆ ಇನ್ನೊಂದು ಇನ್ನೊಂದು ಅಂತಂದ್ಬಿಟ್ಟು ಒಂದು ಹತ್ತು ನಾವು ಪ್ರಾಬ್ಲಮ್ಸ್ನ ಸೃಷ್ಟಿ ಮಾಡ್ಕೊಂಡಿರ್ತೀವಿ. ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಕಷ್ಟಗಳು ಜಾಸ್ತಿ, ಮನೆಯಲ್ಲಿ ನೆಮ್ಮದಿ ಅನ್ನುವ ಒಂದು ಜೀವನ ನಡೆಸೋದಕ್ಕೆ ಆಗ್ತಾಯಿಲ್ಲ, ಎಲ್ಲಾದರೂ ಹೋಗ್ಬಿಡೋಣ, ಈ ರೀತಿ ತುಂಬ ನೆಗೆಟಿವ್ ಆಗಿ ನಮಗೆ ಥಾಟ್ಸ್ ಅನ್ನೋದು ಬರ್ತಾನೆ ಇರುತ್ತೆ. ಯಾಕೆ ಅಂದರೆ ಕಷ್ಟಗಳು ಜಾಸ್ತಿ ಆದಾಗ ಆಲೋಚನೆಗಳು ಕೂಡ ಅದೇ ಥರನೇ ಇರುತ್ತೆ ಸ್ನೇಹಿತರೆ. ಅದಕ್ಕೆಲ್ಲ ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಸರಳವಾದ ವಿಧಾನದಲ್ಲೇ ಈ ಪರಿಹಾರ ಇದೆ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಭಾರತಿ ಮ್ಯಾಮ್ ಅಂತಂದ್ಬಿಟ್ಟು, ಪವರ್ಫುಲ್ ದೇವಿ ಮೇಡಮ್, ಎಸ್ಟರ್ಡೇ ನಾನು ಮಲ್ಲೇಶ್ವರಂನಲ್ಲಿರುವ ಅಮ್ಮನ ಟೆಂಪಲ್ಗೆ ಹೋಗಿದ್ದೆ ಮೇಡಮ್. ಮನೆಯಲ್ಲೂ ಕೂಡ ತುಂಬ ಪಾಸಿಟಿವ್ ವೈಬ್ಸ್ ಇದೆ madam, useful remedies madam, thank you ಅಂತ ಹೇಳಿದ್ದಾರೆ. ನಿಮಗೂ ಅಷ್ಟೇ ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸಾಕಷ್ಟು ಮಂತ್ರಗಳನ್ನ ನಾನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ, ಅದರಿಂದ ತುಂಬ ಜನಕ್ಕೂ ಕೂಡ ಉಪಯೋಗ ಆಗಿದೆ. ಅದು ನಿಮಗೆ ಯಾವ ರೀತಿ ಉಪಯೋಗ ಆಗಿದೆ ಅಂತಂದ್ಬಿಟ್ಟು ನೀವು ಕಮೆಂಟ್ ಮಾಡಿದ್ರೆ ಅದು ಮತ್ತೊಬ್ಬರಿಗೆ ಸ್ಫೂರ್ತಿ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಒಂದು ನಂಬಿಕೆ ಅನ್ನೋದು ಬರುತ್ತೆ ಸ್ನೇಹಿತರೆ. ಈಗ ನೀವು ಡಿಸ್ಪ್ಲೇ ಆಗ್ತಾ ಇರೋದು ನೋಡ್ತಾ ಇರಬಹುದು, ಪಟಿಕ ಬೆಲ್ಲ. ಇದು ಪ್ರತಿಯೊಬ್ಬರ ಮನೆಯಲ್ಲೂ ನಾವು ಎಲ್ಲಾದರೂ ಹೋದಾಗ ತಗೊಂಡು ಬಂದೇ ಇರ್ತೀವಿ. ಆರೋಗ್ಯ ದೃಷ್ಟಿಯಲ್ಲಂತೂ ತುಂಬ ಒಳ್ಳೆಯ ವಸ್ತು ಅಂತ ಹೇಳ್ಬಹುದು. ಇದನ್ನ ನಾವು ನಮ್ಮ ಆರ್ಥಿಕ ಸಮಸ್ಯೆಗಳು ಬಹಳ ಇದೆ, ಇನ್ನು ನಾವು ಅದನ್ನು ಯಾವ ಮಟ್ಟಕ್ಕೆ ತಗೊಂಡೋಗಿದ್ದೀವಿ ಅಂದರೆ ಅದನ್ನು ನಮ್ಮ ಕೈಯಲ್ಲಿ ಸಾಲ್ವ್ ಮಾಡೋದಕ್ಕೆ ಆಗಲ್ಲ ಅನ್ನುವಷ್ಟು ಮಟ್ಟಕ್ಕೆ ಕರ್ಕೊಂಡೋಗಿದ್ರೂ ಕೂಡ ಈ ಪಟಿಕ ಬೆಲ್ಲದಿಂದ ನಾವು ಪ್ರಾಬ್ಲಮ್ನ ಸಾಲ್ವ್ ಮಾಡಬಹುದು ಸರಳ ವಿಧಾನದಲ್ಲೇ. ಇದನ್ನು ನೀವು ಕೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಗೆ ಏನು ಪ್ರಾಬ್ಲಮ್ ಇದೆ ನೋಡಿ, ಇದಕ್ಕೆ ಯಾವುದೇ ಒಂದು ನಿಯಮ ಅಂತ ಇಲ್ಲ. ಇದನ್ನು ತಿ ವರ್ಷದಲ್ಲಿ ಎರಡು ಬಾರಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ನೀವು ವ್ಯಾಪಾರದ ಸ್ಥಳದಲ್ಲಾದರೂ ಮಾಡ್ಕೊಳ್ಳಿ ಅಥವಾ ಮನೆಯಲ್ಲಾದರೂ ಮಾಡ್ಕೊಳ್ಳಿ. ವ್ಯಾಪಾರದ ಸ್ಥಳದಲ್ಲಿ ನಮಗೆ ವ್ಯಾಪಾರ ತಕ್ಕ ಮಟ್ಟಿಗೆ ಆಗ್ತಾಯಿತ್ತು, ಈಗ ಅದು ಆಗ್ತಾಯಿಲ್ಲ, ತುಂಬ ಲಾಸ್ ಆಗ್ತಾಯಿದೆ, ಅಂಗಡಿ ಮುಚ್ಚುವ ಸ್ಟೇಜ್ಗೆ ಬಂದಿದೆ ಅಂತ ಏನಾದರೂ ನೀವು ಅಂದ್ಕೊಂಡಿದ್ರು ಒಂದು ತುಂಡನ್ನು, ಇದು ಎರಡು ರೀತಿಯಲ್ಲಿ ಬರುತ್ತೆ, ಅದಕ್ಕೆ ತೋರಿಸಿದ್ದೀನಿ. ಅದರಲ್ಲಿ ನಿಮ್ಗೆ ಯಾವುದು ಸಿಗುತ್ತೋ ಅದನ್ನು ಒಂದು ತಗೊಂಡ್ಬಿಟ್ಟು ನೀವು ಇದಕ್ಕೇನು ನಾವು ಪೂಜೆ ಪುನಸ್ಕಾರ ಈ ರೀತಿ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಒಂದು ಬೌಲಲ್ಲಿ ಇದಕ್ಕೆಲ್ಲನೂ ಒಂದು ಗಾಜಿನ ಬೌಲು ಅಂದರೆ ತುಂಬ ವಿಶೇಷವಾಗಿರುತ್ತೆ. ನಮ್ಮ ಕಷ್ಟಗಳನ್ನೆಲ್ಲ ಅದು ಹೇಳ್ಕೊಳ್ಳುವಷ್ಟು ಶಕ್ತಿ ಇರೋದ್ರಿಂದ ನೀವು ಆ ಗಾಜಿನ ಬಟ್ಲಲ್ಲಿ ಈ ಒಂದು ತುಂಡನ್ನು ಹಾಕಿಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ, ನಮಗೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ, ಇದನ್ನೆಲ್ಲನೂ ತೊಲಗೋಗೋ ಥರ ಮಾಡಮ್ಮ ತಾಯಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ತಾ ಇದನ್ನು ಪದೇ ಪದೇ ಒಂದು ಜಾಗದಲ್ಲಿ ಇಟ್ಟ ಮೇಲೆ ಮತ್ತೆ ನೀವು ಅದನ್ನು ತೆಗಿಬಾರ್ದು, ಮುಟ್ಟಬಾರ್ದು. ಆ ಥರ ಇರುವಂಥ ಜಾಗದಲ್ಲಿ ನೋಡಿಬಿಟ್ಟು ಒಂದು ನಿಮ್ಮ ಮನೆಯಲ್ಲೇ ನಿಮಗೆ ಗೊತ್ತಿರುತ್ತೆ ಯಾವ ಜಾಗದಲ್ಲಿ ಪದೇ ಪದೇ ನಾವು ಕೈ ಹಾಕಿ ಮುಟ್ಟಲ್ವೋ ಅಂಥ ಜಾಗದಲ್ಲಿ ಸುರಕ್ಷಿತವಾಗಿ ಇಟ್ಟು ಒಂದು ವರ್ಷದಲ್ಲಿ ಎರಡು ಬಾರಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಈ ದಿನ ಮಾಡ್ಕೊಂಡಿದ್ದೀರಾ ಅಂದರೆ ಮತ್ತೆ ಆರು ತಿಂಗಳು ಬಿಟ್ಬಿಟ್ಟು ಇನ್ನು ಆರು ತಿಂಗಳ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ. ಅಲ್ಲಿವರೆಗೂ ನೀವು ಹಾಗೇ ಅದನ್ನು ಬಿಟ್ಬಿಡಿ. ಒಂದು ಬೌಲಲ್ಲಿ ಹಾಕ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಹಾಗೆ ಬಿಟ್ಟು ನೋಡಿ ಅದರ ರಿಸಲ್ಟ್ ಯಾವ ಥರ ಇರುತ್ತೆ ಅಂತಂದ್ಬಿಟ್ಟು. ಮತ್ತೊಂದು ಅದೇ ಥರನೇ ಸ್ನೇಹಿತರೆ, ಅದು ಒಂದು ತುಂಡನ್ನು ನೀವು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಮನೆಯಲ್ಲಿ ಆ ಮೂಲೆಗಳಲ್ಲಿ ಸ್ವಲ್ಪ ಪ್ರೋಕ್ಷಣೆ ಮಾಡಿ, ಆಮೇಲೆ ನೀವು ಮನೇನ ಒರೆಸ್ಕೊಂಡು ನೋಡಿ ಯಾವ ಥರ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ. ನಿಮ್ಗೆ ಆಶ್ಚರ್ಯ ಆಗಿಬಿಡುತ್ತೆ, ನಮಗೆ ಇಷ್ಟೊಂದು ಪ್ರಾಬ್ಲಮ್ಸ್ ಇತ್ತು, ಈಗ ಎಲ್ಲ ಒಂದೊಂದೇ ಕ್ರಮೇಣವಾಗಿ ಕರಗೋಗ್ತಾ ಇದೆ ಅಂತಂದ್ಬಿಟ್ಟು ಖುಷಿಯಾಗುತ್ತೆ. ಈ ಸರಳ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ, ನಿಮ್ಮೆಲ್ಲ ಕಷ್ಟಗಳು ತೀರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.